ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆಗೆ ದಿನಗಣನೆ ನಡೀತಾ ಇದೆ. ಅಬ್ಬಬ್ಬ ಅಂದರೆ ಇನ್ನೊಂದು ವಾರದಲ್ಲಿ ಘೋಷಣೆ ಆಗಬಹುದು ಅಂತ. ಈ ಮಧ್ಯೆ ಹಾಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂದ್ರು. ಈಗ ಇರುವ ಕುತೂಹಲ, ವಿಜಯೇಂದ್ರ ಅವರ ಮುಂದುವರಿಕೆಯ ಸಾಧ್ಯತೆಗಳು ಜಾಸ್ತಿ ಅಂತ ರಾಜಕೀಯ ವಲಯದಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ, ಅವರೇ ಮುಂದುವರಿತಾರೆ ಅಂತ. ಆದರೆ ಅವರ ವಿರೋಧಿ ಬಣ ಬದಲಾವಣೆಯ ಪ್ರಯತ್ನ ಮಾಡ್ತಾನೇ ಇದೆ. ಈ ಮಧ್ಯದಲ್ಲಿ ತುಂಬ ದಿನಗಳ ನಂತರ ವಿಜಯೇಂದ್ರ ಅವರು ಅಸರ್ಟಿವ್ ಆಗಿ ಮಾತಾಡಿದ್ರು, ರಾಜ್ಯಾಧ್ಯಕ್ಷ ಹುದ್ದೆ ಖಾಲಿ ಇಲ್ಲ, ಒಂದೂವರೆ ವರ್ಷ ಸುಮ್ಮನೆ ಕೂತ್ಕೊಂಡಿಲ್ಲ, ನಾನು ರಾಜ್ಯದಾದ್ಯಂತ ಓಡಾಡಿ ಸಂಘಟನೆ ಮಾಡಿದ್ದೀನಿ, ಹೈಕಮಾಂಡ್ಗೆ ನಾನು ಪಕ್ಷ ಸಂಘಟನೆಗೆ ಕೊಟ್ಟಿರುವ ಕೊಡುಗೆ ಏನು ಅಂತ ಗೊತ್ತು, ಕಾರ್ಯಕರ್ತರಿಗೂ ಗೊತ್ತು, ಹೈಕಮಾಂಡ್ ನನಗೆ ಸರ್ಟಿಫಿಕೇಟ್ ಕೊಟ್ಟಿದೆ ಅಂತೆಲ್ಲ ಅಂದರು. ಈ ಮಧ್ಯದಲ್ಲಿ ರೆಬೆಲ್ಸ್ ಟೀಮ್ನ ಪ್ರಮುಖ ನಾಯಕ ಕುಮಾರ್ ಬಂಗಾರಪ್ಪ ಅವರು ದೆಹಲಿಗೆ ಹೋಗಿರೋದು ಕುತೂಹಲಕಾರಿ. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿಯಾಗಿದ್ದಾರೆ. ವಿಜಯೇಂದ್ರರ ಬದಲಾವಣೆಯ ನಿರೀಕ್ಷೆ ನೂರಕ್ಕೆ ನೂರರಷ್ಟಿದೆ. ಹೈಕಮಾಂಡ್ ನಾಯಕರಿಗೆ ಏನು ಹೇಳಬೇಕೋ ಎಲ್ಲ ಹೇಳಿದ್ದೀವಿ. ಹೈಕಮಾಂಡ್ ನಮ್ಮ ವಾದವನ್ನು ಗಂಭೀರವಾಗಿ ಪರಿಗಣಿಸಿದೆ. ಹೈಕಮಾಂಡ್ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾವು ಬದ್ಧ. ನಿತಿನ್ ಗಡ್ಕರಿ ಅವರನ್ನ ಭೇಟಿಯಾಗಿದ್ದು ಹೌದು ಅಂದ್ರು. ಈ ಮಧ್ಯೆ ವಾಲ್ಮೀಕಿ ಹಗರಣ ಇತ್ತಲ್ಲ, ಆ ಹಗರಣವನ್ನ ಸಿಬಿಐ ತನಿಖೆಗೆ ಕೊಡಬೇಕು ಅಂತ ಈ ತಂಡ ಹೈಕೋರ್ಟ್ಗೆ ಸಲ್ಲಿಸಿದ್ದ ಅರ್ಜಿಗೆ ಮಾನ್ಯತೆ ಸಿಕ್ಕಿದೆ. ಪ್ರಕರಣವನ್ನ ಸಿಬಿಐ ತನಿಖೆಗೆ ಹೈಕೋರ್ಟ್ ವಹಿಸಿ ಆದೇಶ ಕೊಟ್ಟಿದೆ. ಆ ವಿಷಯವನ್ನು ಕುಮಾರ್ ಬಂಗಾರಪ್ಪ ಅವರು ಮಾತಾಡಿದ್ರು. ಸರ್ಕಾರ ತಪ್ಪು ಮಾಡಿತ್ತು, ರಾಜ್ಯ ಬಿಜೆಪಿ ಅದನ್ನು ಬಳಸಿಕೊಳ್ಳಲಿಲ್ಲ, ನಾವು ಹೈಕೋರ್ಟಿಗೆ ಹೋಗಿದ್ದೀವಿ ಅಂತ.
ಹಾಲಿ ಇರುವಂತ ಒಂದು ಅಧ್ಯಕ್ಷನ ಬದಲಾವಣೆ ಮಾಡಬೇಕು ಅನ್ನೋ ಒತ್ತಡವನ್ನು ಹಾಕಿದ್ರಿ, ಅದರಲ್ಲಿ ಬದಲಾವಣೆ ನಿರೀಕ್ಷಣೆ ಇಟ್ಕೊಂಡಿದ್ದಾರೆ ಈಗ
ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ನಾವು ಅದು ನಿರೀಕ್ಷೆನೆ ಇಟ್ಕೊಂಡಿದ್ದೀವಿ.
ಸರ್. ಈಗ.
ವರಿಷ್ಠರು ಆ ಟೈಮಿಗೆ ಯಾವ ಮಾರ್ಗದರ್ಶನ ಕೊಡ್ತಾರೆ, ಯಾವ ಆದೇಶ ಕೊಡ್ತಾರೋ ಆ ಸಂದರ್ಭಕ್ಕೆ ಅವ್ರ ಜೊತೆ ಚರ್ಚೆ ಮಾಡಿಬಿಟ್ಟು ಹೈಕಮಾಂಡ್ ಕೊಡೋ ತೀರ್ಮಾನಕ್ಕೆ ನಾವು ಯಾವಾಗಲೂ ಬದ್ಧರೇ. ಹಿಂದೆನೂ ಇದ್ವಿ, ಇವಾಗೂ ಇದ್ದೀವಿ, ಮುಂದೆನೂ ಇರ್ತೀವಿ. ಅನಿಸಿಕೆಗಳನ್ನ ಸ್ಟ್ರಾಟಜಿಕ್ ಆಗಿ ಹೇಳ್ತಕ್ಕಂಥ ಅವಶ್ಯಕತೆಗಳಿತ್ತು. ಮತ್ತು ನಮ್ಮ ಸನ್ಮಾನ್ಯ ನಿತಿನ್ ಗಡ್ಕರಿ ಅವ್ರನ್ನ ನಾನು ಮೀಟ್ ಮಾಡಬೇಕಿತ್ತು. ನಿನ್ನೆನೆ ನಾನು ಅದು ಅವ್ರನ್ನ ನಾನು ಮೀಟ್ ಮಾಡಿದ್ದೀನಿ. ಡೆಲ್ಲಿ ಭೇಟಿ ರಾಜಕೀಯವಾಗಿ ಜಾಸ್ತಿ ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಮ್ಮ ಮಾತುಗಳು, ನಮ್ಮ ಅನಿಸಿಕೆಗಳು ಎಲ್ಲರೂ ಕೂಡ ವರಿಷ್ಠರಿಗೆ ತಲುಪಿಸ್ತಕ್ಕಂಥದ್ದು ಆಗೋಗಿದೆ. ಕರ್ನಾಟಕ ಸರ್ಕಾರ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಫೇಲ್ಯೂರ್ಸ್ ಆದಮೇಲೆ, ಹಗರಣಗಳಲ್ಲಿ ಮುಚ್ಚಿದ ಮೇಲೆ ಜನಾಭಿಪ್ರಾಯವನ್ನು ಮತ್ತು ಜನಾಂದೋಲನವಾಗಿ ಮಾಡಬೇಕು ಅಂತ ಹೇಳಿ ನಾವು ಅಪೇಕ್ಷೆ ಪಟ್ಟಿದ್ವಿ. ಅದನ್ನು ಆ ಕಾ ಆ ಟೈಮಿಗೆ ಪಾರ್ಟಿಯಿಂದ ಮತ್ತು ನಮ್ಮ local Karnataka base B J P ಪಾರ್ಟಿಯಿಂದ ಅಷ್ಟಾಗಿ ಸಪೋರ್ಟ್ ಸಿಗಲಿಲ್ಲ. ಕೇಂದ್ರಕ್ಕೆ ಸರ್ಕಾರಕ್ಕೆ ಹಾಕ್ತಾ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಸೊ ವಾಲ್ಮೀಕಿ ಹಗರಣ ಸನ್ಮಾನ್ಯ ಸಿದ್ದರಾಮಯ್ಯನವರೇ on the floor of the house confession ರೀತಿಯಲ್ಲಿ ತಪ್ಪು ಒಪ್ಪಿಗೆಯನ್ನು ಮಾಡೋ ರೀತಿಯಲ್ಲಿ ಅವತ್ತು ಮಾಡಿದರು ಫ್ಲೋರ್ ಆಫ್ the house. ಇಲ್ಲ, ಅದು ನೂರ ಎಂಬತ್ತೇಳು ಕೋಟಿ ಅಲ್ಲ, ನಾನು ಎಂಬತ್ತೇಳು ಕೋಟಿ ಮಾತ್ರ ತಿಂದಿರೋದು ಅನ್ನೋ ಅರ್ಥದಲ್ಲಿ ಮಾಡಿರ್ತಕ್ಕಂಥದ್ದು. ಕಡೆಗೆ ಅದು ಎನ್ಕ್ವೈರಿ ಮಾಡಬೇಕು, ಎಸ್ ಐ ಟಿ ಲೆವೆಲಿಗೆ ಆಗೋದಿಲ್ಲ ಅನ್ನೋದು ನಮಗೆ ನಮ್ಮ ಅಭಿಪ್ರಾಯ ಇತ್ತು. ಅದಕ್ಕೆ ನಾವೆಲ್ಲರೂ ಕೂಡ ಸನ್ಮಾನ್ಯ ಅರವಿಂದ್ ನಿಂಬಾವಳಿಯವರು, ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರ ಮತ್ತು ನಮ್ಮ ನೇತೃತ್ವದಲ್ಲಿ ಅದೊಂದು ನಾವು ಮನವಿನ ಕೋರ್ಟಿಗೆ, ಹೈಕೋರ್ಟಿಗೆ ಹಾಕೊಂಡಿದ್ವಿ. ಕೋರ್ಟ್ ಇವತ್ತು ಅದನ್ನು ಮನ್ನಣೆಯನ್ನು ಕೊಟ್ಬಿಟ್ಟು ಒಂದು ಸೂಕ್ತವಾಗಿರ್ತಕ್ಕಂಥ ತೀರ್ಮಾನವನ್ನು ಕೊಟ್ಟಿದೆ. ಸಿ ಬಿ ಐ ಎನ್ಕ್ವೈರಿ ಆಗಬೇಕು ಇದಕ್ಕೆ. ಅದು ಪರಿಶಿಷ್ಟ ಪಂಗಡದ ಹಣ ಹಣವನ್ನು ಈ ಥರ ದುರ್ಬಳಕೆ ಮಾಡ್ಕ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದಕ್ಕೆ ಸೀರಿಯಸ್ ಆಗಿ ಆಗಬೇಕು ಅಂತೇಳಿ ಸಿ ಬಿ ಐಯಿಂದ ನಾವು ಅದನ್ನೆಲ್ಲದನ್ನೂ ಕೂಡ ಇಲ್ಲಿ ಒಂದು ಸ್ವಲ್ಪ ಕೆಲವು ಲೀಡರ್ಸ್ಗೂ ಅಪ್ಡೇಟ್ ಮಾಡಬೇಕಿತ್ತು ಮತ್ತು ಅದರ ವಿಚಾರವಾಗಿ ನಾನು ಮೇಜರಾಗಿ ಬಂದಿದ್ದೆ.
ಈ ಬಣ ಬಡಿದಾಟವನ್ನ ತಣಿಸುವಲ್ಲಿ ದಾವಣಗೆರೆ ಜಿಲ್ಲಾ ಬಿಜೆಪಿ ರಾಜಕಾರಣ ಒಂದು ಅಡೆತಡೆಯಾಗಿದೆ. ಅದನ್ನೂ ಸೇರಿದಂತೆ ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಒಗ್ಗಟ್ಟು ಮೂಡಿಸುವ ಜವಾಬ್ದಾರಿಯನ್ನ ದೆಹಲಿ ವರಿಷ್ಠರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ವಹಿಸಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಒಂದು ಸಲ ಬಿಪಿ ಹರೀಶ್ ಮತ್ತು ಸಿದ್ದೇಶ್ವರನ್ನ ರಾಜ್ಯ ಬಿಜೆಪಿ ಕಚೇರಿಗೆ ಕರೆಸಿಕೊಂಡು ಮಾತನಾಡಿದ್ರು.
ಎರಡು ಸುತ್ತಿನ ಸಭೆಗಳನ್ನ ಈಗಾಗಲೇ ಮಾಡಿದ್ದಾರೆ. ಅದರಲ್ಲೊಂದು ಸಭೆ ಕಳೆದ ವಾರ ಮಲ್ಲೇಶ್ವರಂ ಶಾಸಕ ಅಶ್ವತ್ಥನಾರಾಯಣರ ಮನೆಯಲ್ಲಿ ನಡೀತು. ಈಗ ನಾಳೆ ಇನ್ನೊಂದು ಸಭೆ ಕರೆದಿದ್ದಾರೆ ದಾವಣಗೆರೆ ನಾಯಕರ ಜೊತೆಗೆ. ರೇಣುಕಾಚಾರ್ಯರನ್ನ ಪಕ್ಷದಿಂದ ವಜಾ ಮಾಡಬೇಕು ಅನ್ನೋದು ರೆಬೆಲ್ಸ್ ಟೀಮ್ನ ಬೇಡಿಕೆ. ಅದಕ್ಕೆ ರೇಣುಕಾಚಾರ್ಯ ಅವರು ಕಾಲಾಯ ತಸ್ಮೈ ನಮಃ ಅಂದಿದ್ದಾರೆ. ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಎರಡೇ ನಿಮಿಷ ಸಮಯ ಇದೆ. ಕಾಲಾಯ ತಸ್ಮೈ ನಮಃ, ಹಾಂ, ಏನಾಗ್ಬೋದು? ಪ್ರಹ್ಲಾದ್ ಜೋಶಿ ಅವರು ಯಶಸ್ವಿ ಆಗ್ತಾರಾ ಟಾಸ್ಕ್ನಲ್ಲಿ?
ಅಜಿತ್, ಒಂದು ಈಗ ಪ್ರಹ್ಲಾದ್ ಜೋಶಿ ಯಶಸ್ವಿ ಅನ್ನೋದಕ್ಕಿಂತ ಹೈಕಮಾಂಡ್ ಮತ್ತು ಆರ್ ಎಸ್ ಎಸ್ನ ಮಧ್ಯಪ್ರವೇಶದ ನಂತರ ಜಿ ಎಂ ಸಿದ್ದೇಶ್ವರ್ ಮತ್ತು ಬಿ ಪಿ ಹರೀಶ್ ಮೊದಲ ಬಾರಿ ಬಿ ಜೆ ಪಿ ಆಫೀಸ್ ಸಭೆಗೆ ಬಂದಿದ್ದರು.
ಹ್ಞೂ ಎಸ್ ಎಸ್
ಈಗ ರೇಣುಕಾಚಾರ್ಯ ಅವರನ್ನು ಕೂಡ ಕರೆದು ಮಾತನಾಡಿಸಲಾಗ್ತಾ ಇದೆ.
ಹ್ಞೂ
ಒಂದು ಫಸ್ಟ್ ಪ್ರಯಾರಿಟಿ ಆಲ್ವೇಸ್ ನನಗನ್ಸುತ್ತೆ ಇಬ್ಬರ ನಡುವೆ ಒಂದು ರೀತಿಯ ಸಂಧಾನವನ್ನು ಮಾಡ್ತಕ್ಕಂಥ ಪ್ರಯತ್ನ. ಯಾವುದೇ ಪೊಲಿಟಿಕಲ್ ಪಾರ್ಟಿ ಮೊದಲು ಸಂಧಾನದ ಪ್ರಯತ್ನವನ್ನು ಮಾಡುತ್ತೆ.
ಕರೆಕ್ಟ್.
ಯಾಕಂದರೆ ಉಚ್ಚಾಟನೆ ಷರತ್ತನ್ನು ಒಪ್ಕೊಳ್ತಾ ಹೋದರೆ ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಅಲ್ಲಿ ಎಂಡ್ ಅಂತಕ್ಕಂಥದ್ದು ಇರಲ್ಲ. ಹೀಗಾಗಿ ನಾಳೆಯ ರೇಣುಕಾಚಾರ್ಯ ಜೊತೆಗಿನ ಸಭೆಯ ನಂತರ ಒಂದು ಸಂಧಾನ ನಡೆಯುತ್ತಾ, ಅದು ಮುಂದೇನಾಗತ್ತೆ ಅಂತಕ್ಕಂಥದ್ದು ಪ್ರಾಯಶಃ ನಾಳೆಯ ಸಭೆಯ ನಂತರ ಸ್ಪಷ್ಟವಾಗಲಿದೆ.
ಹ್ಞೂ ಹ್ಞೂ
ಆದರೆ ಜೊತೆಗೆ ಕುತ್ಕೊಂಡು ಸಭೆ ನಡೆಸಲಿಕ್ಕೆ ಒಪ್ಪಿಗೆಯನ್ನು ಎರಡೂ ಬಣಗಳು ಕೊಡ್ತಾ ಇರ್ತಕ್ಕಂಥದ್ದು ಅದೊಂದು positive move for Karnataka B J P.
ಅಷ್ಟೇ ಸಮಾಧಾನ.
ಯಾಕಂದರೆ ಮಾ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ಲಿಕ್ಕೆ ತಯಾರಿರಲಿಲ್ಲ ಒಬ್ಬರು. ಇವತ್ತು ಅಟ್ಲೀಸ್ಟ್ ಈಗ ಒಂದು ಕಡೆ ವಿಜಯೇಂದ್ರ ಅರವಿಂದ್ ಲಿಂಬಾವಳಿ ಸಭೆ ಸೇರ್ತಾ ಇದ್ದಾರೆ.
ಹೌದು,
ಅಂದರೆ ಒಂದು ಈಗ ಅಶ್ವಥ್ ನಾರಾಯಣ ಮನೆಯಲ್ಲಿ ಒಂದೇ ಕಡೆ ಸಭೆ ಸೇರಿದ್ರು, ಒಳಗಡೆ ನೀವು ಏನೇನು ಮಾತಾಡ್ಕೊಳ್ತೀರಿ that is different.
ಸಭೆ ಸೇರಿದ್ರಲ್ಲ, ಹೌದು. ಶೇಕ್ ಹ್ಯಾಂಡ್ ಎಲ್ಲ ಕೊಟ್ಟರು.
ಯಾವುದು
ಅಲ್ಲಲ್ಲ, ಶೇಕ್ ಹ್ಯಾಂಡ್ ಕೊಟ್ಟರು. ಶೇಕ್ ಹ್ಯಾಂಡ್ ಕೊಟ್ಟಿದ್ರ ಬಗ್ಗೆ ಕೇಳಿದಕ್ಕೆ ಎದುರಿಗೆ ಬಂದರು ಒಂದು ಹ್ಯಾಂಡ್ ಶೇಕ್ ಕೊಡಬಾರ್ದೇನ್ರಿ ಅಂದರು. ಓಕೆ,
ಅಲ್ಲ, ಅದು ಅದು ನನಗನ್ಸುತ್ತೆ that is a starting point.
correct correct.
ಇಲ್ಲಿಂದ ಮುಂದೇನು ಅಂತಕ್ಕಂಥದ್ದು ಪ್ರಾಯಶಃ ಮಾತುಕತೆಗಳ ನಂತರ, ಸಂಧಾನದ ನಂತರ ಸ್ಪಷ್ಟವಾಗುತ್ತೆ. ಆದರೆ ಹೈಕಮಾಂಡ್ ಮತ್ತು ಆರ್ ಎಸ್ ಎಸ್ ಕರ್ನಾಟಕದ ಬಿ ಜೆ ಪಿಯನ್ನು ಸರಿ ಮಾಡುವ ಪ್ರಯತ್ನವನ್ನು ಶುರು ಮಾಡಿದೆ ಅಂತಕ್ಕಂಥದ್ದು ಕೂಡ ಕರ್ನಾಟಕದ ಬಿ ಜೆ ಪಿ ಕಾರ್ಯಕರ್ತರಿಗೆ ಒಂದು ರೀತಿಯ ಸಮಾಧಾನ ತರ್ತಕ್ಕಂಥ ಸಂಗತಿ ಆಗಿರ್ಬೋದು.
ರಿಸಲ್ಟ್ ಏನು ಬರುತ್ತೆ ಅನ್ನೋದು ಕುತೂಹಲ ಇದೆ. Let's see. Thank you so much Prashanth.
ಇದು Asianet News Network ಪ್ರಸ್ತುತಿ.